ನೋಡಿ, ಈಗ ಒಂದು ಮಾಲ್ನಲ್ಲಿ ಅವರು ಅವರ ಸ್ಟ್ಯಾಂಡಿನ ತೆಗೆದು ಸ್ಟೋರ್ ರೂಮ್ಗೆ ಹಾಕಿದ್ದಾರೆ ಅಂತ. ಇದು ಹೊಸಬರಿಗೆ ಆಗುವ ಸಹಜ. ಅನೇಕ ಹೊಸಬರಿಗೆ ಇದು ಆಗ್ತಾನೆ ಇರುತ್ತೆ. ಯಾರು ಎಲ್ಲೂ ಬಾಯ್ ಬಿಟ್ಟು ಹೇಳಲ್ಲ, ಇವತ್ತು ಇವರು ಹೇಳಿದ್ದಾರೆ. ಏನೇನು ಕಾರಣಗಳಿರುತ್ತೆ, ನಾವೆಲ್ಲರೂ ಸಿನಿಮಾ ಸಕ್ಸಸ್ ಆದ ಮೇಲೆ ಅವರನ್ನ ಬೇರೆ ಥರ ನೋಡಿದ್ವಿ. ಒಂದು ಶುಕ್ರವಾರ ಒಂದು ಮಾರ್ನಿಂಗ್ ಶೋ ಸಾಕು ಒಬ್ಬರ ಹಣೆ ಬರಹನ ತಿದ್ದೋದಕ್ಕೆ ಸಿನಿಮಾದಲ್ಲಿ. ಸಕ್ಸಸ್ ಆದ ತಕ್ಷಣನೇ ನಾವು ಅವರನ್ನ ನೋಡುವ ದೃಷ್ಟಿ ಬೇರೆ ಆಗ್ಬಿಡುತ್ತೆ. ಅಲ್ಲಿಯ ತನಕದ ಹೊಸಬ್ರೇ ಬೇರೆ. ಇವತ್ತಿರುವ ಎಲ್ಲ ಸೂಪರ್ ಸ್ಟಾರ್ಗಳು ಒಂದಿನ ಹೊಸಬ್ರೇ ಅಲ್ವಾ? ಅಲ್ಲಿವರೆಗೂ ಅವ್ರು ನಾವು ನೋಡೋದು ಬೇರೆ, ರಿಲೀಸ್ ಆಗೋದು ಸಕ್ಸಸ್ ಆದ ತಕ್ಷಣ ನೋಡೋದ ರೀತಿ ಬೇರೆ. ಹಾಗೆ ಇರುತ್ತೆ. ಹೊಸಬರು ಪ್ರತಿ ವಾರ, ಈ ಇತ್ತೀಚೆಗಂತೂ ಹೆಚ್ಚಾಗಿದೆ, ಒಂದೊಂದು ವಾರ ಸಿನಿಮಾ ಜಾಸ್ತಿ, 7 ಸಿನಿಮಾ 10 ಸಿನಿಮಾ ಹಿಂಗೆಲ್ಲ ಬರ್ತಾ ಇದೆ. ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ, ಅದ್ರ ಜೊತೆ ಜೊತೆ ಹೋಗಲೇಬೇಕಾಗುತ್ತೆ. Khali dabba 19ನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೆ. ಎಲ್ಲ ಹೊಸಬರಂತೆ ಇವರು ಹೊಸಬರು. ನಾನು ಈ ಸಿನಿಮಾದಲ್ಲಿ ಸಂಗೀತ ಸಾಹಿತ್ಯ ಮಾಡಿದ್ದೀನಿ. ನಮಗೆ ಇದೇನಾಯ್ತು ಅಂದರೆ, ರಿಲೀಸ್ ಸರಿಯಾಗಿ ಗೊತ್ತಾಗದೇನೆ ನಾವು ಈಗ ಆಗ ಆಗ ಈಗ ಅಂದ್ಕೊಂಡು ಹಾಡುಗಳನ್ನು ಹೆಚ್ಚು ಪ್ರಚಾರ ಮಾಡೋಕ್ಕಾಗಲಿಲ್ಲ. ಸೊ ಈಗಷ್ಟೇ ಈಗೆಲ್ಲ ಮಾಡ್ತಿದ್ದೀವಿ. ಸೊ ಸಿನಿಮಾ ರಿಲೀಸ್ ಆಗಿ ಒಂದು ವಾರದ ಒಳಗೆ ಇನ್ನೂ ಹೆಚ್ಚು ಹಾಡುಗಳು ಎಲ್ಲರನ್ನ ತಲುಪೋ ಹಾಗೆ ವ್ಯವಸ್ಥೆ ಆಗುತ್ತೆ. ಮ್ಯೂಸಿಕ್ ಬಜಾರ್ ಆಡಿಯೋ ಕಂಪನಿಯಿಂದ ಈ ಹಾಡುಗಳ ಬಿಡುಗಡೆ ಆಗಿದೆ. ಈ ಹಾಡು, ಈ ಎಲ್ಲ ಹಾಡುಗಳಲ್ಲಿ ಈಗ ನೀವು ನೋಡಿದ ಹಾಡು ಕಣ್ಣಲ್ಲಿ ಸರ್ಜಿಕಲ್ ಸ್ಟ್ರೈಕು ಮಾಡಿರೋದು ಸಚಿನ್ ಅರಬಳ್ಳಿ ಅಂತ ಹೊಸ ಹುಡುಗ ಹಾಡಿರೋದು. ಹಾಗೆ ಇನ್ನೊಂದು ಹಾಡು ಹರ್ಷ ಉಪ್ಪಾರ್ ಮತ್ತು ಶಶಿಕಲಾ ಒಂದು ಹಾಡು ಹಾಡಿದ್ದಾರೆ. ಇನ್ನೊಂದು ಹಾಡು ಕೀರ್ತನ ಮತ್ತು ವಿಶಾಖ್ ನಾಗಲಾಪುರ, ಕೀರ್ತನ ಚಂದ್ರು ವಿಶಾಖ್ ನಾಗಲಾಪುರ ಹಾಡಿದ್ದಾರೆ. ಇನ್ನೊಂದು ಹಾಡು ಚೇತನ್ ನಾಯಕ್ ಹಾಡಿದ್ದಾರೆ. ಎಲ್ಲ ನಮ್ಮ ಹುಡುಗರು, ಹೊಸ ಹುಡುಗರು, ನಮ್ಮ ಕನ್ನಡದ ಹೊಸ ಗಾಯಕರನ್ನೇ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ಹಾಡುಗಳಿದು. ಸೊ ಈ ಹಾಡುಗಳು ಸಿನಿಮಾಗೆ ನೀವು ನೋಡುವಾಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸಿನಿಮಾದಲ್ಲಿ. ಅದಾದಮೇಲೆ ಜನರು ಇನ್ನೂ ಕೇಳ್ತಾರೆ ಅಂತ ನಾನು ಭರವಸೆ ಇದೆ. ಒಳ್ಳೇದಾಗಲಿ, ಇಡೀ ಸಿನಿಮಾಗೆ ಒಳ್ಳೇದಾಗಲಿ. ಇಂಥ ಹೊಸಬರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ನೀವು ಪ್ರತಿನಿತ್ಯ ನೋಡ್ತಾ ಇರ್ತೀರಿ, ಇವತ್ತು ಸಂಜೆ ಇನ್ನೊಂದೆಲ್ಲೋ ಪ್ರೆಸ್ ಮೀಟು, ದಿನಕ್ಕೆ 3-4 ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಬ್ರೇಕಿಂಗ್ ನ್ಯೂಸ್ಗಳ ಮಧ್ಯೆ ಇಂಥ ಹೊಸಬರ ಸಿನಿಮಾಗೆ ಒಂದು ನಿಮ್ದು ಒಂದು ಪೋಸ್ಟು, ನಿಮ್ದು ಒಂದು ಸಣ್ಣ ಒಂದು 10 ನಿಮಿಷದ ನೀವು ಆ ಸಿನಿಮಾನ ಪ್ರಮೋಟ್ ಮಾಡೋದ್ರ ಮೂಲಕ ಜನಕ್ಕೆ ಹೆಚ್ಚು ತಲುಪಿಸ್ಬೇಕು. ಈಗ ಅವ್ರು ಹೇಳಿದ್ರು ನಿರ್ಮಾಪಕರು 30 ಥಿಯೇಟ್ರು ಅಂತ. ನಾನು ಹೇಳಿದೆ ಕಡಿಮೆ ಥಿಯೇಟ್ರ್ ಇಟ್ಕೊಳ್ಳಿ, ಜಾಸ್ತಿ ಥಿಯೇಟ್ರ್ ಬೇಡ. 30 ಥಿಯೇಟ್ರನ್ನ ನಾವು ಮೇಂಟೈನ್ ಮಾಡಿದ್ರೆ ಸಿನಿಮಾ ಚೆನ್ನಾಗಿದ್ದರೆ ಎರಡನೇ ವಾರ 60 ಥಿಯೇಟ್ರ್ ಆಗುತ್ತೆ, 160 ಥಿಯೇಟ್ರು ಆಗುತ್ತೆ. ಹಾಗಾಗಿ ಹೆಚ್ಚು ಶ್ರಮ ಈಗಾಗಲೇ ತಗೊಂಡಿದ್ದಾರೆ ಸಿನಿಮಾ ಮೇಲೆ. ರಿಲೀಸಲ್ಲೂ ಇನ್ನೂ ಹೆಚ್ಚು ಶ್ರಮ ತಗೊಳಕ್ ಹೋಗ್ಬೇಡಿ. ಒಂದಷ್ಟು ಜನ ಅದನ್ನು ಒಪ್ಕೊಂಡ್ರೆ ಸಿನಿಮಾ ಮಾರನೇ ದಿವಸನೇ ನೆಕ್ಸ್ಟ್ ಶೋಗೆ ಬದಲಾಗುತ್ತೆ. ಎಷ್ಟೊಂದು ಸಿನಿಮಾಗಳು ಉದಾಹರಣೆ ಇದೆ. ಹಾಗಾಗಿ ಇಡೀ ಸಿನಿಮಾಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಅದು ಮಾಮೂಲಾಗಿ ಕೇಳುವಂಥ ಸಪೋರ್ಟ್ ಕೇಳೇ ಕೇಳ್ತೀವಿ. ಅದ್ರ ಜೊತೆ ನೀವು ಒಂಚೂರು ಇನ್ನೊಂದು ಸಣ್ಣ ಎಕ್ಸ್ಟ್ರಾ ಎನರ್ಜಿ ನೀವು ಹಾಕಿ ಅಷ್ಟೇ, ಪ್ರೀತಿಯಿಂದ ಹಾಕಿ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you very much. ಮತ್ತು ಈಗ ಇಷ್ಟು ಜನ ಮಾತಾಡಿದ್ವಿ, 19ನೇ ತಾರೀಕು ಆ ಚೇರಲ್ಲಿ ಇರೋರು ಮಾತಾಡ್ತಾರೆ. ಇಲ್ಲಿವರೆಗೂ ಈಗ ನಾವು ಮಾತಾಡಿದ್ದೀವಿ ಅಷ್ಟೇ. Thank you. ಥಿಯೇಟ್ರ್ವರೆಗೂ ಸಿಂಗಲ್ ಥಿಯೇಟರ್ ಇದೆ.
ಟಿಕೆಟ್ಗಿಂತ ಶೇರಿಂಗ್ ಬಿಸ್ನೆಸ್ ಅಲ್ಲಿ ಹೋದ್ರೆ ಹೆಲ್ಪ್ ಆಗುತ್ತೆ.
ಅದೇ ಅದೇ ಶೇರಿಂಗಲ್ಲೇ ಇವರು ಇವ್ರ ಏರಿಯಾ ಅಲ್ಲಿ ದಾವಣಗೆರೆ, ಹೊನ್ನಾಳಿ, ಹರಿಹರ, ನ್ಯಾಮತಿ, ಶಿವಮೊಗ್ಗವರೆಗೂ ಇವರ ಬಳಗ.
ಅದರಲ್ಲೇ ಹೋಗಿ.
ಸೊ ಹಾಗಾಗಿ ಆ ಕಡೆ ಹೆಚ್ಚು ಇದಿರುತ್ತೆ ಥಿಯೇಟ್ರ್. ಸಿಂಗಲ್ ಥಿಯೇಟರ್ಗಳು ಎಲ್ಲಿ ಇಲ್ವೋ, ನಮಗೆ ಮಾಲ್ ಇಲ್ವೋ ಅಲ್ಲಿ ಸಿಂಗಲ್ ಥಿಯೇಟರ್ ಇದೆ.
ಅಲ್ಲ.
ಇನ್ನು ಬೆಂಗಳೂರು, ಮೈಸೂರು, ಉಳಿದ ಎಲ್ಲ ಕಡೆ ಎಲ್ಲ ಮಾಲ್ಗಳ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಲಾಗಿದೆ.